ದೇವನಹಳ್ಳಿ ತಾಲೂಕಿನ ಬಿಜೆಪಿ ಕಚೇರಿಯಲ್ಲಿ ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನದ ಸಂಚಾಲಕ ಓಬದೇನಹಳ್ಳಿ ಮುನಿಯಪ್ಪ ಅವರ ಭಾಗಿತ್ವದಲ್ಲಿ ಅಂಬರೀಶ್ ಗೌಡ ಅವರ ಅಧ್ಯಕ್ಷತೆಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಬಿಜೆಪಿ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಬಿಜೆಪಿಯಲ್ಲಿ ಹದಿನೇಳು ಸ್ಥಾನದಲ್ಲಿ ಇದ್ದವರು ಈಗ ನಾಲ್ಕನೇ ಸ್ಥಾನಕ್ಕೆ ಬಂದಿದೆ. ಆತ್ಮನಿರ್ಭರ ಭಾರತ ಸಂಕಲ್ಪ ಅಭಿಯಾನ ಯಶಸ್ವಿಯಾಗಿ ನಡೆದಿದೆ. ಮನೆ ಮನೆಯಲ್ಲಿ ಸ್ವದೇಶಿ ವಸ್ತು ಬಳಸೋದ್ರಿಂದ ನಮ್ಮ ದೇಶದ ಆರ್ಥಿಕತೆ ಹೆಚ್ಚಾದರೆ ಜಿಡಿಪಿ ಎರಡನೇ ಸ್ಥಾನಕ್ಕೆ ಹೋಗುವುದು ಖಚಿತ. ಮೊದಲು ದೇಶ ರಕ್ಷಣೆ ನಮ್ಮೆಲ್ಲರ ಹೊಣೆ. ದೇಶ ಸುಭಿಕ್ಷವಾಗಿದ್ರೆ ನಾವೆಲ್ಲರೂ ಜೀವಿಸಬಹುದು. ಭಾರತ ಈಗ ಯಾವುದರಲ್ಲೂ ಹಿಂದೆ ಉಳಿದಿಲ್ಲ. ಎಲ್ಲ ಅಭಿವೃದ್ಧಿ ಕೆಲಸಗಳಿಗೆ ಪ್ರಧಾನಿ ಕೈ ಜೋಡಿಸುತ್ತಿದ್ದಾರೆ ಅಂತ ತಿಳಿಸಿದರು.
ಅತಿ ಯಶಸ್ವಿಯಾಗಿ ಈ ಒಂದು ಆತ್ಮನಿರ್ಭರ ಭಾರತದ ಸಂಕಲ್ಪ ಅಭಿಯಾನನ ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ. ಹಾಗೆ ಇದ್ರ ಮುಖಾಂತರ ಕೂಡ ನಾವು ಕೂಡ ಒಂದು ಕಾರ್ಯಾಗಾರ ಇಲ್ಲಿ ಮಾಡಿದ್ವಿ, ಇಲ್ಲೇ ಮಾಡಿದ್ವಿ. ಹಾಗೆ ಇವತ್ತು ಇಪ್ಪತ್ತೇಳನೇ ತಾರೀಕು ದೊಡ್ಡಬಳ್ಳಾಪುರದಲ್ಲಿ ನೂರಾರು ಮಹಿಳೆಯರು, ನೂರಾರು ಯುವಕರ ಒಂದು ಏನಿದೆ ಅದನ್ನು ಕೂಡ ಕಾರ್ಯಾಗಾರ ಮಾಡ್ತಾ ಇದ್ದಾರೆ. ಈಗ ರಾಷ್ಟ್ರ ಕಾರ್ಯಾಗಾರ ಮಾಡಿದ್ದಾರೆ, ರಾಜ್ಯ ಕಾರ್ಯಾಗಾರ ಮಾಡಿದ್ದಾರೆ, ಜಿಲ್ಲೆ ಕಾರ್ಯಾಗಾರ ಕೂಡ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಆಗ್ತದೆ. ಅದ ನಂತರ ದೇವನಹಳ್ಳಿ ಈ ಥರ ಎಲ್ಲ ಮಂಡಲಗಳಲ್ಲಿ ಕೂಡ ಕಾರ್ಯಾಗಾರನ ಮಾಡ್ತಾ ಇದ್ದೇವೆ. ಹಾಗೆ ವ್ಯಾಪಾರಿಗಳು, ಸಣ್ಣ ಉದ್ದಿಮೆದಾರರು, ನಿವೃತ್ತರ ಸಮ್ಮೇಳನ ಕೂಡ ಈ ತಾಲೂಕಲ್ಲಿ ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ಅದು ಕೂಡ ಡೇಟ್ ಮಾಡ್ತೀವಿ. ಕಾಲೇಜು ಮಟ್ಟದ ಸ್ವದೇಶಿ ಸಂಕಲ್ಪ ಸಮ್ಮೇಳನ ಕೂಡ ಇಡೀ ದೇವನಹಳ್ಳಿ ತಾಲೂಕಲ್ಲಿ ಒಂದಷ್ಟು ಕಾಲೇಜುಗಳನ್ನ ಆಯ್ಕೆ ಮಾಡಿ ಈ ಒಂದು ವಿಚಾರನ ಅಲ್ಲಿ ಕೂಡ ಸ್ವದೇಶಿ ಏನು ನಾವು ಮಾಡಬೇಕು ಅಂತ ಹೇಳಿ ವಿಚಾರನ ಮಂಡಿಸ್ತೀವಿ. ಹಾಗೆ ಸ್ವದೇಶಿ ಮೇಳ ಅಂತಾನೆ ಒಂದು ವಿಶೇಷವಾಗಿ ನವೆಂಬರ್ ಒಳಗಡೆ ನಾವು ಮಾಡಬೇಕು ಅಂತ ಇಡೀ ತಾಲೂಕಲ್ಲಿ ನಿಶ್ಚಯ ಕೂಡ ಬಂದಿದೆ ಈಗಾಗಲೇ. ಆಗಲೇ ಆತ್ಮನಿರ್ಭರ ಭಾರತ ಸಂಕಲ್ಪ ರಥಯಾತ್ರೆ, ಪಾದಯಾತ್ರೆಯನ್ನು ಕೂಡ ಎಲ್ಲ ತಾಲೂಕುಗಳಲ್ಲಿ ಮಾಡಬೇಕಂತ ಹೇಳಿ ಜಿಲ್ಲೆಯಿಂದ ಮತ್ತು ರಾಜ್ಯದಿಂದ, ರಾಷ್ಟ್ರದಿಂದ ಕೂಡ ಈ ಒಂದು ಮಾಹಿತಿ ಬಂದಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಪ್ರತಿದಿನ ಆತ್ಮನಿರ್ಭರ ಭಾರತದ ಮತ್ತು ಸ್ವದೇಶಿ ಚಿಂತನೆಗಳ ಬಗ್ಗೆ ಪೋಸ್ಟರ್ ಮತ್ತು ವಿಡಿಯೋಗಳನ್ನು ಪ್ರಚಾರ ಮಾಡಬೇಕು ಅಂತೇಳಿ ಇವತ್ತು ನಮಗೆ ಬಂದಿರೋ ಮಾಹಿತಿ. ಈಗಾಗಲೇ ಸುಮಾರು ಜನ ನಮ್ಮ ಭಾರತೀಯ ಜನತಾ ಪಾರ್ಟಿಯಿಂದ ಹಿಡಿದು ಎಲ್ಲರೂ ಕೂಡ ಸ್ವದೇಶಿ ವಸ್ತುಗಳನ್ನ ಬಳಕೆ ಮಾಡಬೇಕಂತೇಳಿ ಈಗಾಗಲೇ ಜಾಲತಾಣದಲ್ಲೆಲ್ಲ ತಾವು ನೋಡ್ತಾ ಇದ್ದೀವಿ. ಇದರಿಂದ ನಮ್ಮ ರಾಷ್ಟ್ರ ಏನು ದೇಶ ಬಹಳ ಬಲಿಷ್ಠಗೊಳ್ತೈತೆ. ದೇಶ ಯಾವತ್ತು ಬಲಿಷ್ಠವಾಗಿದ್ರೆ ನಾವೆಲ್ಲ ಬಲಿಷ್ಠವಾಗಿರ್ತೀವಿ. ನೀವೇ ನೋಡ್ತಾ ಇದ್ದೀರಾ, ಬೇರೆ ಬೇರೆ ದೇಶಗಳಿಗೆ ಕಂಪೇರ್ ಮಾಡಿದ್ರೆ ಇವತ್ತು ನಾವು ಇಡೀ ಪ್ರಪಂಚದಲ್ಲಿ ನಾಲ್ಕನೇ ಸ್ಥಾನದಲ್ಲಿ ಇರಬೇಕಾದ್ರೆ ನಾವೆಲ್ಲ ಸ್ವದೇಶಿಯಾಗಿ ಬೆಳಿಬೇಕು. ಇವತ್ತು ಬೇರೆ ಬೇರೆ ದೇಶದಲ್ಲಿ ಗೂಗಲ್ ಕೂಡ ಬಳಸೋದಿಲ್ಲ, ಅವ್ರದ್ದೇ ಆದಂಥ ಟೆಕ್ನಿಕ್ ಇದೆ, ಅವ್ರದ್ದೇ ಆದಂಥ ಆ್ಯಪ್ಗಳಿದೆ, ಅವ್ರದ್ದೇ ಆದಂಥ ಸಾಮಾಜಿಕ ಜಾಲತಾಣ ಇದೆ. ಈಗ ಬೇರೆ ದೇಶಗಳ ಮೇಲೆ ನಾವು ಯಾವತ್ತೂ ಅವಲಂಬನೆ ಆಗಬಾರ್ದು, ಅವ್ರ ಮೇಲೆ ನಿಂತ್ಕೊಂಬಾರ್ದು. ಸ್ವದೇಶಿ ನಮ್ಮ ಶಕ್ತಿ ಮೇಲೆ ನಾವೆಲ್ಲ ಮೀಡಿಯಾ ಇರ್ಬೋದು, ನಾವು ಬಳಸೋಂಥದ್ದು ಇರ್ಬೋದು, ನಾವು ಇವತ್ತು ಏನೇ ತಗೊಂಡ್ರು ಕೂಡ ಇವತ್ತು ವೆಪನ್ಗಳು ನೋಡ್ರಿ, ಬೇರೆ ದೇಶದಿಂದ ತಗೊಂಬರ್ತಾ ಇದ್ದಂಥ ಕಾಲ ಇತ್ತು. ಇವತ್ತು ನಮ್ಮದೇ ದೇಶದಲ್ಲಿ ಕೂಡ ಬಹಳ ಅಡ್ವಾನ್ಸ್ಡ್ ವೆಪನ್ಗಳು ಕೂಡ ಇವತ್ತು ನಾವು ಕಂಡುಹಿಡಿತಾ ಇದ್ದೀವಿ. ಅಡ್ವಾನ್ಸ್ ಆಗಿ ಟೆಕ್ನಾಲಜಿಯಿಂದ ಕೂಡ ನಾವು ಬಹಳ ಮುಂದೆ ಇದ್ದೀವಿ. ಬೇರೆ ಬೇರೆ ದೇಶಕ್ಕೆ ಹೋಲಿಸಿದ್ರೆ ಬೆಂಗಳೂರು ಸಾಫ್ಟ್ವೇರಲ್ಲೂ ಕೂಡ ಬಹಳಷ್ಟು ಮುಂದೆ ಇದೆ. ಹಾಗೆ ಸಾಮಾಜಿಕ ಆಗಲಿ, ಶೈಕ್ಷಣಿಕ ಆಗಲಿ, ಎಲ್ಲದರಲ್ಲೂ ಕೂಡ ನಾವು ಸ್ವದೇಶಿಯಾಗಿ ನಮ್ಮದೇ ಕಾಲ ಮೇಲೆ ನಾವು ನಿಂತ್ಕೊಬೇಕಂತ ಹೇಳಿ ಇವತ್ತು ಇಂಡಿಯಾ ಯಾವುದೋ ದೇಶದ ಮೇಲೆ ನಿಲ್ಲಬಾರ್ದು, ಯಾವುದೋ ದೇಶದ ಸಹಾಯದಿಂದ, ಯಾವುದೋ ದೇಶದ ತೋಳ್ಬಲದಿಂದ, ಬುದ್ಧಿಶಕ್ತಿಯಿಂದ ನಮ್ಮ ನಮ್ಮ ದೇಶ ನಾವು ಬ- ಇಲ್ಲ. ನಾವು ನೂರ ನಲ್ವತ್ತು ಕೋಟಿಗಿಂತ ಹೆಚ್ಚು ಜನ ಇದ್ದೀವಿ. ಬೇರೆ ಬೇರೆ ಮೂರ್ನಾಲ್ಕು ಕಂಟ್ರಿ ಸೇರಿದ್ರು ಕೂಡ ನಮ್ಮದಷ್ಟು ಜನಸಂಖ್ಯೆ ಇಲ್ಲ. ಇವತ್ತು ಇಡೀ ಪ್ರಪಂಚಕ್ಕೆ ಭಾರತ ಏನಂತ ಹೆಗ್ಗಳಿಕೆ ಇದೆ. ಹಾಗೆ ಇದನ್ನು ಕೂಡ ಇನ್ನು ಮುಂದುವರಿಬೇಕಂದ್ರೂ ಕೂಡ ನಾವು ಸ್ವದೇಶಿಗಳ ವಸ್ತುಗಳನ್ನ ಬಳಕೆ ಮಾಡಿದ್ರೆ ನಾವು ನಂಬರ್ ಒನ್, ನಂಬರ್ ಟು ಸ್ಥಾನ ಕೂಡ ನಮ್ಮ ಜಿ ಡಿ ಪಿ ಬರ್ತೈತೆ ಇಡೀ ಪ್ರಪಂಚದಲ್ಲಿ.
ವರದಿ ಅಕ್ಷಯ್ ವಿ ದೇವನಹಳ್ಳಿ.